ನೀವೇನಾದರೂ ಎಲೆಕ್ಟ್ರಿಕ್ ವೆಹಿಕಲಲ್ಲಿ ಕೂತಿದ್ರೆ ನಿಮಗೆ rocket ಥರ ಫೀಲ್ ಆಗೇ ಆಗಿರುತ್ತೆ. ಅದಕ್ಕೆ ನಾವು ಇನ್ಸ್ಟಂಟ್ ಟಾರ್ಕ್ ಅಂತೀವಿ. ಆದರೆ ನಿಮಗೆ ಪೆಟ್ರೋಲು ಅಥವಾ ಡೀಸೆಲ್ ವೆಹಿಕಲಲ್ಲಿ ಈ ಥರ ಫೀಲ್ ಆಗಲ್ಲ, ಯಾಕಂದರೆ ಅಲ್ಲಿ ನಿಮಗೆ Pickup ಸ್ಲೋ ಇರುತ್ತೆ. ಅಂದರೆ ಇದರಿಂದ ರೀಸನ್ ಏನಿದೆ ಅದನ್ನೆಲ್ಲ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ನೀವೇನಾದರೂ ಈ ವಿಡಿಯೋನ ಸಬ್ಸ್ಕ್ರೈಬ್ ಮಾಡ್ದೇ ನೋಡ್ತಾ ಇದ್ದರೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡಿ, ಯಾಕಂದರೆ ಇದೇ ಥರ ಇ ವಿ ಕಂಟೆಂಟ್ಸ್ನ ನಾನು ಈ ಯೂಟ್ಯೂಬ್ ಚಾನಲಲ್ಲಿ ಅಪ್ಲೋಡ್ ಮಾಡ್ತಾನೆ ಇರ್ತೀನಿ. ಹಂಗಂದರೆ ಇನ್ಯಾಕ್ರಿ ತಡ, without wasting your time let's begin the video. ಮೊದಲಿಗೆ ನಾವು ಟಾರ್ಕ್ ಅಂದರೆ ಏನು ಅಂತ ತಿಳ್ಕೊಳ್ಳೋಣ. ಟಾರ್ಕ್ ಅಂದರೆ ಏನೂ ಇಲ್ಲ ರೀ, ಸಿಂಪಲ್ ಟರ್ಮ್ಸಲ್ಲಿ ರೊಟೇಷ್ನಲ್ ಫೋರ್ಸ್. ಟಾರ್ಕ್ನ ಫಾರ್ಮುಲಾ ಬಂದ್ಬಿಟ್ಟು ಫೋರ್ಸ್ ಇಂಟು ಡಿಸ್ಟೆನ್ಸ್. ನಿಮಗೆ ಸಣ್ಣ ಎಕ್ಸಾಂಪಲ್ ಕೊಡಬೇಕಂದ್ರೆ, ನೀವೇನಾದರೂ ಯಾವತ್ತಾದ್ರು ಥಿಂಕ್ ಮಾಡಿದ್ದೀರಾ ಡೋರ್ನ ಹ್ಯಾಂಡು ಯಾವಾಗಲೂ ಯಾಕೆ ಎಡ್ಜಲ್ಲೇ ಇರುತ್ತೆ ಅಂತ? ಯಾಕೆ ಮಿಡಲಲ್ಲಿ ಕೊಡೋಕ್ಕಾಗಲ್ವಾ? ಏನಕ್ಕೆ ಅಂದರೆ ನಿಮಗೆ ಎಡ್ಜಲ್ಲಿದ್ದರೆ ನೀವು ಕಮ್ಮಿ ಫೋರ್ಸ್ ಅಪ್ಲೈ ಮಾಡಿದ್ರೂ ಡೋರ್ ಈಸಿಯಾಗಿ ಓಪನ್ ಆಗುತ್ತೆ. ಆದರೆ ನಿಮಗೆ ಮಿಡಲಲ್ಲಿ ಡೋರ್ ಹ್ಯಾಂಡ್ ಕೊಟ್ಬಿಟ್ರೆ ನೀವು ಜಾಸ್ತಿ ಫೋರ್ಸ್ ಅಪ್ಲೈ ಮಾಡಬೇಕು ಅದೇ ಡೋರ್ನ ಓಪನ್ ಮಾಡೋದಕ್ಕೆ. ಇದೇ ಕಾನ್ಸೆಪ್ಟನ್ನ ವೆಹಿಕಲಲ್ಲಿ ಯೂಸ್ ಮಾಡ್ತಾರೆ. ಆ ಟಾರ್ಕ್ನ ಯೂಸ್ ಮಾಡ್ಕೊಂಡು ವೀಲ್ನ ರೊಟೇಷನ್ ಮಾಡ್ತಾರೆ, ಸೊ that ನಿಮ್ಗೆ ವೆಹಿಕಲ್ ಮೂವ್ ಆಗುತ್ತೆ. ಇದನ್ನೇ ನಾವು ಟಾರ್ಕ್ ಅಂತ ಕರಿತೀವಿ. ಹಾಗಾದರೆ ಐಸ್ ವೆಹಿಕಲಲ್ಲಿ ಟಾರ್ಕ್ ಹೇಗೆ ಜನ್ರೇಟ್ ಆಗುತ್ತೆ ಅಂತ ನೋಡೋಣ. ಏನಿಲ್ಲ ರೀ, ನಾನು ಸಿಂಪಲ್ ಸ್ಟೆಪ್ಸಲ್ಲಿ ಹೇಳ್ಕೊಡ್ತೀನಿ. ನಿಮಗೆ ಐಸ್ ವೆಹಿಕಲಲ್ಲಿ ಫ್ಯೂಲು ಮತ್ತು ಏರು ಸಿಲಿಂಡ್ರಿಗೆ ಹೋಗುತ್ತೆ. ಸಿಲಿಂಡ್ರಲ್ಲಿ ನಿಮಗೆ ಪಿಸ್ಟಾನು ಮತ್ತು ಸ್ಪಾರ್ಕ್ ಪ್ಲಗ್ ಇರುತ್ತೆ. ನಿಮಗೆ ಸ್ಪಾರ್ಕ್ ಪ್ಲಗ್ಗು ಫ್ಯೂಲ್ನ ಇಗ್ನೈಟ್ ಮಾಡುತ್ತೆ. ಸೊ ನಿಮಗೆ ಪಿಸ್ಟಾನು ಮೂವ್ಮೆಂಟ್ ಆಗುತ್ತೆ. ಪಿಸ್ಟಾನ್ ಮೂವ್ಮೆಂಟ್ ಆಗೋದ್ರಿಂದ ನಿಮಗೆ ಕ್ರ್ಯಾಂಕ್ ಶಾಫ್ಟು ರೊಟೇಟ್ ಆಗುತ್ತೆ. ಆ ಕ್ರ್ಯಾಂಕ್ ಶಾಫ್ಟು ಗೇರ್ಗೆ ಕನೆಕ್ಟ್ ಆಗಿರುತ್ತೆ. ಇನ್ ಬಿಟ್ವೀನ್ that clutch ಇರುತ್ತೆ. ಆ ಕ್ಲಚ್ ನಿಮಗೆ ಗೇರ್ ಎಂಗೇಜ್ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ. ಗೇರ್ ಬಾಕ್ಸಿಗೆ ನಿಮಗೆ ಡ್ರೈವ್ ಶಾಫ್ಟ್ ಕನೆಕ್ಟ್ ಆಗಿರುತ್ತೆ. ಅದು ನಿಮಗೆ ವೀಲ್ನ ರೊಟೇಟ್ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ. But there is a problem in this. ಅದೇನಂದರೆ ನಿಮಗೆ ಇಂಜಿನ್ ವೆಹಿಕಲಲ್ಲಿ ಅಟ್ ಹೈ ಆರ್ ಪಿ ಎಮ್ಮಲ್ಲೇ ನಿಮ್ಗೆ ಹೈ ಟಾರ್ಕ್ ಸಿಗೋದು, ಬಟ್ ಲೋ ಆರ್ ಪಿ ಎಮ್ಮಲ್ಲಿ ನಿಮಗೆ ಲೆಸ್ ಟಾರ್ಕ್ ಸಿಗುತ್ತೆ. ಅದಕ್ಕೆ ಇಂಜಿನ್ ವೆಹಿಕಲಲ್ಲಿ ನಿಮಗೆ ಗೇರ್ ಬಾಕ್ಸ್ನ ಕನೆಕ್ಟ್ ಮಾಡಿರ್ತಾರೆ. ಅದು ನಿಮಗೆ ಡಿಫ್ರೆಂಟ್ ಸ್ಪೀಡಲ್ಲಿ ಡಿಫ್ರೆಂಟ್ ಗೇರಲ್ಲಿ ಶಿಫ್ಟ್ ಆಗ್ತಾ ಇರುತ್ತೆ. ಅದೇ ಥರ ಇಲ್ಲಿ ನಿಮಗೆ ಗೇರ್ ಶಿಫ್ಟ್ ಆಗೋದಕ್ಕೆ ಟೈಮ್ ತಗೊಳ್ಳುತ್ತೆ. ಅದಕ್ಕೆ ಇಂಜಿನ್ ವೆಹಿಕಲಲ್ಲಿ ನಿಮಗೆ ಎಕ್ಸಲರೇಷನ್ನು ಸ್ಲೋ ಆಗಿ ಬಿಲ್ಡಪ್ ಆಗುತ್ತೆ. ಅದಕ್ಕೆ ಎಲ್ಲರೂ ನಿಮಗೆ ಇಂಜಿನ್ ವೆಹಿಕಲಲ್ಲಿ Pickup ಕಮ್ಮಿ Pickup ಕಮ್ಮಿ ಅಂತ ಹೇಳ್ತಾರೆ. ಹಾಗಾದರೆ ಎಲೆಕ್ಟ್ರಿಕ್ ವೆಹಿಕಲಲ್ಲೂ ಸೇಮ್ ಕಾನ್ಸೆಪ್ಟಾ? ಇಲ್ಲ, ಇಲ್ಲಿ ಟೋಟಲಿ ಡಿಫ್ರೆಂಟ್. ಇಲ್ಲಿ ನಿಮಗೆ ಯಾವುದೇ ರೀತಿ ಪಿಸ್ಟಾನ್ ಇರೋದಿಲ್ಲ, ಕ್ಲಚ್ ಇರೋದಿಲ್ಲ, ಮತ್ತು ನಿಮಗೆ ಗೇರ್ ಇರೋದಿಲ್ಲ. ಇಲ್ಲಿ ನಿಮಗೆ ಜಸ್ಟ್ ಮೋಟರ್ ಇರುತ್ತೆ. ಆ ಮೋಟರ್ಗೆ ಜಸ್ಟ್ ನೀವು ಕರೆಂಟ್ ಸಪ್ಲೈ ಮಾಡಿದ್ರೆ ಮೋಟರ್ ಒಳಗಡೆ ನಿಮಗೆ ಮ್ಯಾಗ್ನೆಟಿಕ್ ಫ್ಲಕ್ಸ್ ಜನ್ರೇಟ್ ಆಗುತ್ತೆ. ಆ ಮ್ಯಾಗ್ನೆಟಿಕ್ ಫ್ಲಕ್ಸು ಸ್ಟೇಟರ್ ಜೊತೆ ಇಂಟ್ರ್ಯಾಕ್ಟ್ ಆಗಿ ಶಾಫ್ಟು ರೊಟೇಟ್ ಆಗುತ್ತೆ. ಇಲ್ಲಿ ನಿಮಗೆ at zero speed only you will get maximum torque. ಅದಕ್ಕೆ ನಿಮಗೆ ಇ ವಿಯಲ್ಲಿ ನಿಮಗೆ ಕ್ವಿಕ್ ಎಕ್ಸಲರೇಷನ್ ಸಿಗುತ್ತೆ. ಅದಕ್ಕೆ ನೀವು ಯಾವಾಗಲಾದರೂ ಇ ವಿ ವೆಹಿಕಲಲ್ಲಿ ಕೂತಿದ್ರೆ ನಿಮಗೆ ರಾಕೆಟಲ್ಲಿ ಹೋಗೋ ಥರ ಫೀಲ್ ಆಗುತ್ತೆ. ಹಾಗಾದರೆ ರಿಯಲ್ ಎಕ್ಸಾಂಪಲ್ ನೋಡೋಣ. ನಾನಿವಾಗ ಆಲ್ವೇಸ್ ಟ್ರೆಂಡಲ್ಲಿರೋ ಟಾಟಾ ನೆಕ್ಸಾನ್ ವೆಹಿಕಲ್ ಬಗ್ಗೆ ತೊಗೊತೀನಿ. ಟಾಟಾ ನೆಕ್ಸಾನ್ ಪೆಟ್ರೋಲ್ ಬಂದು ನಿಮಗೆ one seventy newton meter torque ಕೊಡುತ್ತೆ, ಆದರೆ ಫೋರ್ ತೌಸಂಡ್ ಆರ್ ಪಿ ಎಮ್ಮಲ್ಲಿ. But Tata Nexon E V ಬಂದು ನಿಮಗೆ two forty five newton meter ಕೊಡುತ್ತೆ ಜಸ್ಟ್ ಝೀರೋ ಆರ್ ಪಿ ಎಮ್ಮಲ್ಲಿ. ಅದಕ್ಕೆ ನಾವು ಇನ್ಸ್ಟೆಂಟ್ ಟಾರ್ಕ್ ಅಂತ ಕರಿತೀವಿ. ಅದಕ್ಕೆ ನಿಮಗೆ ಐಸ್ ವೆಹಿಕಲಲ್ಲಿ ಗೇರು, ಕ್ಲಚ್ ಯೂಸ್ ಮಾಡಿರ್ತಾರೆ. ಹಾಗಾದರೆ ಈ ವಿಡಿಯೋ ಏನಾದರೂ ನಿಮಗೆ ಇಷ್ಟ ಆಗಿದರೆ ಜಸ್ಟ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ ನಿಮಗೆ ಯಾವುದು ಇಷ್ಟ ಆಯಿತು ಅಂತ. Torque or engine noise. Thank you.